ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೆಎಸ್ಪಿಸಿಬಿ ವತಿಯಿಂದ ಮುತ್ತೂರ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ದಿನಾಚರಣೆ ಅಂಗವಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಿರಾಣಿ ಶುಗರ್ಸ್ ಘಟಕ ಎರಡು ಲಿಮಿಟೆಡ್ ಹಿಪ್ಪರಗಿ ಮೈಗೂರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಮುತ್ತೂರ ಗ್ರಾಮದ ಮಹಾಲಕ್ಷ್ಮಿ ದೇವಸ್ಥಾನದ ಆವರಣ ಮತ್ತು ಗ್ರಾಮದ ಪ್ರಮುಖ ಸಾರ್ವಜನಿಕ ಸ್ಥಳಗಳು ಸ್ವಚ್ಛತಾ ಕೆಲಸ ಮತ್ತು ಸಸಿ ನೆಡುವ ಕಾರ್ಯಕ್ರಮವನ್ನು ಕೈಗೊಳ್ಳಲಾಯಿತು. ಪ್ರಕಾಶ ಹಿಪ್ಪರಗಿ, ಮುತ್ತೂರ ಗ್ರಾಮ ಪಂಚಾಯತ ಸದಸ್ಯರು, ಕೆಎಸ್ಪಿಸಿಬಿ ಐವತ್ತನೇ ಸುವರ್ಣ ಮಹೋತ್ಸವದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಗಿಡ ನೆಡುವ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಸಲಿಂಗ ಮುತ್ತಣ್ಣ ಹಿಪ್ಪರಗಿ, ಮುತ್ತೂರ ಗ್ರಾಮ ಪಂಚಾಯತಿ ಸದಸ್ಯರು, ಕೆಎಸ್ಪಿಸಿಬಿ ಮತ್ತು ಜಿಲ್ಲಾ ಪಂಚಾಯತ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ನಡೆದ ಈ ಕಾರ್ಯಕ್ರಮ ಮುತ್ತೂರ ಗ್ರಾಮಕ್ಕೆ ಒಳ್ಳೆಯ ಅವಕಾಶ ಎಂದರು. ವಾಯು ಮಾಲಿನ್ಯ ಜಿಲ್ಲಾಧಿಕಾರಿ ಅನಿಲಕುಮಾರ, ದೀಪಕ ಅಂಗಡಿ, ಅನಿರುದ್ಧ ಶರ್ಮಾ, ಶ್ರೀಶೈಲ ಪತ್ತಾರ, ಸುರೇಶ ಅಂಗಡಿ, ದಾದಾಸಾಹೇಬ ಮಾಳಿ, ಗಜಾನನ ವಾಘಮೋರೆ, ಮುತ್ತೂರ ಗ್ರಾಮದ ರಾಮಣ್ಣ ಹಿಪ್ಪರಗಿ, ಮಹಾದೇವ ಗುರವ ಹಾಗೂ ಹಲವರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಮುತ್ತೂರ.
ಮಹಾದೇವ್ ಗುರು ಅವರಿಗೂ ಕೂಡ ನಮ್ಮ ಕಾರ್ಖಾನೆಯ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಕಾರ್ಖಾನೆಯ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಇಲಾಖೆಯ ಇನ್ನೊಬ್ಬರು ಅಧಿಕಾರಿಗಳಾದ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ.
ಎಲ್ಲಾರು ಕೈ ಹಿಡ್ಕೊಂಡು ಫೋಟೋ ತೆಗಿ. ಅದ ಏನು ಹಿಂಗ ಇಲ್ಲ ಅಂತ ತಗೋರಿ, ಎಲ್ಲಾರು ಹಿಂಗ್ ರೌಂಡ್ ನಿಲ್ರಿ. ನಿಂದ್ರ ನಿಂದ್ರ, ಈಗ ಅಲ್ಲೇ ನಿಂದ್ರಿ, ಈಗ ಮುಗಿಲೆ.
ಬೈಕ್ ಬೈಕ್ ಯಾವ್ದು ಅಕ್ಕ ನೋಡ್ರಿ, ಇಲ್ಲಿ ನೋಡ್ಬೇಡ.
ಹಾ, ಸೀದಾ. ವಿನೋದ ಎಲ್ಲಾನು ವಿನೋದ.
ಇಲ್ಲಿ ಕೆಲಸ ಮಾಡ್ಬಪ್ಪ.
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮ ಪಂಚಾಯತಿಯ ಸದಸ್ಯನಾದ ನಾನು ಬಸ್ಲಿಂಗ್ ಮುತ್ತಣ್ಣ ಹಿಪ್ಪರಗಿ, ಕರ್ನಾಟಕ ರಾಜ್ಯ ವಾಯು ಮಂಡಳಿ ಹಾಗೂ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಾಗಲಕೋಟೆ ವಾಯುವ್ಯ ಮಾಲಿನ್ಯ ನಿಯ ಮಂಡಳಿಯ ಸುವರ್ಣ ಮಹೋತ್ಸವ ಸಂಭ್ರಮದ ಐವತ್ತನೇ ವರ್ಷದ ವರ್ಷಾಚರಣೆ ನಿಮಿತ್ತವಾಗಿ ನಿರಾಣಿ ಶುಗರ್ಸ್ ಲಿಮಿಟೆಡ್ ಹಿಪ್ಪರಗಿ ಮೈಗೂರ್ ಹಾಗೂ ಟ್ರುವಾಲ್ಟ್ ಬಯೋಎನರ್ಜಿ ಘಟಕ ಟು ಇವರ ಸಹಯೋಗದೊಂದಿಗೆ ಮುತ್ತೂರು ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಆವರಣದಲ್ಲಿ ಏನು ವಾಯುವ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಹಯೋಗದೊಂದಿಗೆ ಗ್ರಾಮದಲ್ಲಿ ಮುತ್ತೂರು ಗ್ರಾಮದ ಸುತ್ತಮುತ್ತ ಹಾಗೂ ಮಹಾಲಕ್ಷ್ಮಿ ದೇವಸ್ಥಾನವನ್ನು ಸ್ವಚ್ಛಗೊಳಿಸುತ್ತಾ ಹಾಗೂ ಸಸಿ ನೆಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಹಾಗೆಯೇ ಮುತ್ತೂರು ಗ್ರಾಮದ ಸುತ್ತಮುತ್ತ ಇರುವಂತ ರಸ್ತೆಗಳನ್ನು ಸಹ ಸ್ವಚ್ಛತೆ ಮಾಡಿ ಅವುಗಳನ್ನ ಸುಧಾರಣೆ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಒಂದು ನಮ್ಮ ಗ್ರಾಮಕ್ಕೆ ಅವಕಾಶ ಬಂದಿದೆ. ನಿರಾ ಕಾರ್ಖಾನೆಯವರು ಸಹ ಮುತ್ತೂರು ಗ್ರಾಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ. ಮುತ್ತೂರು ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ವತಿಯಿಂದ ಈ ನಿರಾಣಿ ಸಕ್ಕರೆ ಕಾರ್ಖಾನೆಯ ಸಂಸ್ಥಾಪಕರ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುರುಗೇಶ್ ನಿರಾಣಿ ಅವರಿಗೂ ಸಂಗಮೇಶ್ ನಿರಾಣಿ ಅವರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಆ, ಗ್ರಾಮ ಪಂಚಾಯತಿಯ ಸದಸ್ಯನಾದಂಥ ನಾನು ಪ್ರಕಾಶ್ ಹಿಪ್ಪರಗಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಐವತ್ತನೆಯ ಸುವರ್ಣ ಮಹೋತ್ಸವದ ಜನ ದಿನಾಚರಣೆ ಅಂಗವಾಗಿ ಇಂದು ರಾಜ್ಯಾದ್ಯಂತ ಆ, ಮಾಲಿನ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ರಾಜ್ಯಾದ್ಯಂತ ಸ್ವಚ್ಛತೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇಂದು ಮುತ್ತೂರು ಗ್ರಾಮದಲ್ಲಿ ಮಹಾಲಕ್ಷ್ಮಿ ಆವರಣದ ಎಲ್ಲ ಆ, ಹಾಗೂ ಮುತ್ತೂರು ಗ್ರಾಮದ ಗ್ರಾಮದಲ್ಲಿ ಸ್ವಚ್ಛತೆಯನ್ನ ಕೈಗೊಂಡಿದ್ದಾರೆ. ಅದರ ಜೊತೆ ನಿರಾಣಿ ಶುಗರ್ಸ್ ಲಿಮಿಟೆಡ್ ಘಟಕ ಒಂದು ಹಾಗೂ ಟ್ರೋಲ್ಟ್ ಬಯೋ ಎನರ್ಜಿ ಲಿಮಿಟೆಡ್ ದವರು ಸೇರಿಕೊಂಡು ಮುತ್ತೂರು ಗ್ರಾಮದಲ್ಲಿ ಎಲ್ಲ ಆ, ಸಾರ್ವಜನಿಕ ಸ್ಥಳಗಳನ್ನ ಸ್ವಚ್ಛತೆ ಕಾರ್ಯಕ್ರಮ ಮಾಡಿ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ. ಗಿಡ ಹಾಗೂ ಗಿ- ಗಿಡಗಳನ್ನು ಗಿಡಗಳನ್ನು ನೆಟ್ಟು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದಾರೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.